ನೋಡ್ತಾ ಇರ್ಬೋದು ವೀಕ್ಷಕರೇ, ನಿಮ್ಗೆ ನಮ್ಮ ಲೇಔಟ್ ಮುಂದೆನೆ BMTC bus ಓಡಾಡ್ತಾ ಇರೋದನ್ನ. ವೀಕ್ಷಕರೇ, ನಾವೀಗ ಗೋಲ್ಡನ್ ಫಾರ್ಮ್ ರೆಸಾರ್ಟ್ ಹತ್ರ ಇದ್ದೀವಿ. ಇಲ್ಲಿಂದ ಕೆಲವೇ ನಿಮಿಷದಲ್ಲಿ ನಮ್ಮ ಲೇಔಟ್ ತಲುಪ್ತೀವಿ. ಬನ್ನಿ, ಪ್ರತಿಯೊಂದು ಮಾಹಿತಿನೂ ತಿಳಿಸ್ಕೊಡ್ತೀನಿ. ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ಸ್ವಾತಿ ಅಂತ ದುರ್ಗಶ್ರೀ ವೆಂಚರ್ಸ್ ವತಿಯಿಂದ ಮಾತಾಡ್ತಾ ಇದ್ದೀನಿ. ನೀವೇನಾದ್ರೂ ಸೈಟ್ ತಗೊಂಡ್ಬೇಕು ಅನ್ಕೊಂಡಿದ್ದೀರಾ, ಒಂದ್ ಒಳ್ಳೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು, ಒಂದ್ ಒಳ್ಳೆ ಮನೆ ಕಟ್ಕೊಳ್ಬೇಕು ಅನ್ಕೊಂಡಿದ್ದೀರಾ? ಈಗಿನ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ರೆವೆನ್ಯೂ ರಿಜಿಸ್ಟ್ರೇಷನ್ ಎಲ್ಲ ಸ್ಟಾಪ್ ಆಗಿರೋದ್ರಿಂದ BMRDA site 4ರಿಂದ 5 ಸಾವಿರ ಕೊಟ್ಟು ತಗೊಳೋದಿಕ್ಕಂತೂ ಆಗೋದಿಲ್ಲ. ಸೊ ಹಂಗಾಗಿ ದುರ್ಗಶ್ರೀ ವೆಂಚರ್ಸ್ ವತಿಯಿಂದ ನಿಮಗೆ ಹೈವೇಗೆ ಅಟ್ಯಾಚ್ಡ್ ಆಗಿನೇನೆ ಒಂದ್ DC conversion ಇಂಡಿವಿಜುವಲ್ ಇ ಖಾತಾ ಇರೋ ಪ್ರಾಜೆಕ್ಟ್ ನ ತಂದಿದೀವಿ. ಪ್ರೈಸ್ ಬಗ್ಗೆ ಕೇಳಿದ್ರೆ ಶಾಕ್ ಆಗ್ತೀರಾ ವೀಕ್ಷಕರೇ. ಪ್ರೈಸ್ ಮತ್ತೆ ಲೇಔಟ್ ಬಗ್ಗೆ ಪ್ರತಿಯೊಂದು ಮಾಹಿತಿನೂ ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡ್ತಾ ಇದೀರಲ್ಲ ವೀಕ್ಷಕರೇ, ನಾವೀಗ ಪ್ರೆಸೆಂಟ್ ಆಗಿ ರೈಲ್ವೆ ಗೊಲ್ಲಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ ಇದೀವಿ. ಇಲ್ಲಿಂದ ಕೇವಲ 700 ಮೀಟರ್ ಅಲ್ಲಿ ನಮ್ಮ ಲೇಔಟ್ ನ ತಲುಪ್ತೀವಿ. ಬನ್ನಿ, ಪ್ರತಿಯೊಂದು ಮಾಹಿತಿನೂ ತಿಳಿಸ್ಕೊಡ್ತೀನಿ. ನೋಡ್ತಾ ಇದೀರಲ್ಲ ವೀಕ್ಷಕರೇ, ನಾವೀಗ ಪ್ರೆಸೆಂಟ್ ಆಗಿ ಲೇಔಟ್ ಹತ್ರ ಇದೀವಿ. ಸೊ ದೊಡ್ಡಬಳ್ಳಾಪುರ ಮೇನ್ ರೋಡ್ ಗೆ ಅಟ್ಯಾಚ್ಡ್ ಆಗೇನೆ ಇರೋದು. ಸಂತೋಷಿ ಮಾತಾ ಅಂತ ಟೆಂಪಲ್ ಇದ್ರೆ ಆಪೋಸಿಟ್ ಅಲ್ಲೇನೆ ಜೈ ಸಂತೋಷಿ ಮಾತಾ ಎನ್ಕ್ಲೇವ್ ಅಂತ ಮಾಡಿರೋದು. ಬನ್ನಿ, ಲೇಔಟ್ ಒಳಗಡೆ ಕರ್ಕೊಂಡು ಇದ್ದೀರಲ್ಲ ವೀಕ್ಷಕರೇ, ನಮ್ಮ ಲೇಔಟ್ ಅಲ್ಲಿ ಆಲ್ರೆಡಿ ಮನೆ ಕಟ್ಕೊಂಡು ವಾಸ ಇದ್ದಾರೆ. ಒಂದು ಫುಲ್ ಡೆವಲಪ್ಮೆಂಟ್ ಇರುವಂತ ಏರಿಯಾದಲ್ಲೇನೆ ಒಂದು ಲೇಔಟ್ ನ ಮಾಡಿದೀವಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮನೆ ಕಟ್ಕೊಂಡಿದ್ದಾರೆ, ಈ ಕಡೆ ವೇರ್ ಹೌಸಸ್ ಗಳಿದಾವೆ. ಸೊ ಯಾವುದೇ ಬ್ರೋಕರೈಸ್ ಇಲ್ದೇನೆ ಮೇನ್ ರೋಡಿಗೆ ಅಟ್ಯಾಚ್ಡ್ ಆಗೇನೆ ಮಾಡಿದೀವಿ. ಅತಿ ಕಡಿಮೆ ಬೆಲೆಯಲ್ಲೇನೆ ಕೊಡ್ತಾ ಇದೀವಿ. ಇಡೀ ನೆಲಮಂಗಲದಲ್ಲಿ ನಿಮ್ಗೆ ಹೈವೇಗೆ ಅಟ್ಯಾಚ್ಡ್ ಆಗಿ ಯಾವ ಪ್ರಾಪರ್ಟಿನೂ ಇಲ್ಲ. ಅದೇ ದುರ್ಗಾಶ್ರೀ ವೆಂಚರ್ಸ್ ಅವರು ಮಾರಾಟ ಮಾಡ್ತಾ ಇದ್ದಾರೆ. ಅತಿ ಕಡಿಮೆ ಬೆಲೆಯಲ್ಲೇ ಮಾರಾಟ ಮಾಡ್ತಾ ಇದ್ದಾರೆ. ಪ್ರೈಸ್ ಬಗ್ಗೆ ತಿಳ್ಕೊಬೇಕಾ? ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸರ್, ಲೇಔಟ್ ಡೆವಲಪ್ಮೆಂಟ್ ವಿಚಾರಕ್ಕಂತ ಬಂದ್ರೆ ನಿಮಗೆ ನಂಬರ್ ಪ್ಲೇಟ್ ಆಗಿರ್ಬೋದು, ಡ್ರೈನೇಜ್ ಆಗಿರ್ಬೋದು, ಎಲೆಕ್ಟ್ರಿಸಿಟಿ ಆಗಿರ್ಬೋದು, ತಾರ್ ರೋಡ್, ವಾಟರ್ ಕನೆಕ್ಷನ್ ಇಂದ ಹಿಡಿದು ನಿಮ್ಗೆ ಫುಲ್ ಡೆವಲಪ್ಮೆಂಟ್ ಆಗಿರುವಂತ ಲೇಔಟ್. ನೀವು ನಾಳೆನೆ ಇಮಿಡಿಯೇಟ್ ಆಗಿ ಮನೆ ಕಟ್ಕೊಂಡು ವಾಸ ಇರ್ಬೋದು. ಸೊ ಇಂಡಿವಿಜುವಲ್ ಇ ಖಾತಾ ಬರೋದ್ರಿಂದ ನೀವು ಡೈರೆಕ್ಟ್ ನಾಳೆನೆ ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ಸರ್, ಇನ್ವೆಸ್ಟ್ಮೆಂಟ್ ಮಾಡೋ ಹಾಗಿದ್ರೆ ಹೈವೇಗೆ ಅಟ್ಯಾಚ್ಡ್ ಆಗಿರುವಂತ ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ. ಯಾಕೆ ಅಂತ ಹೇಳಿದ್ರೆ, ಸೊ ಇದು ದೊಡ್ಡಬಳ್ಳಾಪುರ ಮೇನ್ ರೋಡ್ಗೆನೆ ಅಟ್ಯಾಚ್ಡ್ ಆಗಿರೋದ್ರಿಂದ ಈ ಒಂದು ಸೈಟ್ ಮೇಲೆ ನೀವು ಇನ್ವೆಸ್ಟ್ಮೆಂಟ್ ಅಂತ ಮಾಡಿದ್ರೆ, ಸೊ ನಿಮ್ಮ ಒಂದು ಇನ್ವೆಸ್ಟ್ಮೆಂಟ್ ಡಬಲ್ ಆಗೋದಂತೂ ಗ್ಯಾರಂಟಿ. ಸರ್, ಸರೌಂಡಿಂಗ್ ಡೆವಲಪ್ಮೆಂಟ್ ವಿಚಾರಕ್ಕೆ ಬರೋ ಹಾಗಿದ್ರೆ ನಿಮ್ಗೆ ವಾಕಬಲ್ ಡಿಸ್ಟೆನ್ಸ್ ಗೆ ರೈಲ್ವೆ ಗೊಲ್ಲಹಳ್ಳಿ ರೈಲ್ವೆ ಸ್ಟೇಷನ್ ಸಿಗುತ್ತೆ. ಹಾಗೇನೆ ನಿಮ್ಗೆ ನ್ಯೂ APMC add ಆಗಿರ್ಬೋದು, ಗೋಲ್ಡನ್ ಫಾರ್ಮ್ ರೆಸಾರ್ಟ್ ಆಗಿರ್ಬೋದು, ಆಲೂರ್ ಕ್ರಿಕೆಟ್ ಸ್ಟೇಡಿಯಂ ಆಗಿರ್ಬೋದು, ಇವೆಲ್ಲದಕ್ಕೂ ಹತ್ರದಲ್ಲೇ ಇರುವಂತ ಪ್ರಾಪರ್ಟಿ ಸರ್. ಪ್ರೈಸ್ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ನಲ್ಲ ವೀಕ್ಷಕರೇ, ನಿಮ್ಗೆ ಕೇವಲ 2500 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಅಲ್ಲಿ ಕೊಡ್ತಾ ಇದೀವಿ. ಹೆಚ್ಚಿನ ಮಾಹಿತಿಗಾಗಿ ನೀವು ಸ್ಕ್ರೀನ್ ಮೇಲೆ ಬರ್ತಾ ಇರೋಂತ ನಂಬರ್ಗೆ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಧನ್ಯವಾದಗಳು.